ಸ್ನೇಹಿತರೆ ನೋಡಿ, ಈಗ ನಮ್ಮ ಸ್ನೇಹಿತರೆಲ್ಲ ಗುಂಡಿ ಮುಚ್ತಾ ಇದಾರೆ ನೋಡಿ. ಇದು ನಿರ್ಗತಿಕರ ಶವಗಳು ನೋಡಿ, ಸಾರಿ, ನಿರ್ಗತಿಕರ ಗುಂಡಿಗಳು ನೋಡಿ. ಹಾಗೆ ಬನ್ನಿ ನೋಡಿ, 1, 2, 3, 4, 5, 6, 7, 8, 9. ಇದೊಂದು ಸಣ್ಣ ಮಗುದು, ಇದೊಬ್ರು ಮಹಿಳೆದು. 10, 11, 12, 13, 14, 15, 16, 17, 18, 19. ನೋಡಿ ಸ್ನೇಹಿತರೆ, 20, 21, 22, 23, 24, 25, 26, 27, 28, ಅದೊಂದು 29. ಕಳೆದ 5-6 ತಿಂಗಳಿಂದ 29 ಶವಗಳನ್ನು ಅಂತ್ಯ ಸಂಸ್ಕಾರ ಮಾಡಿದ್ದೀವಿ. ಇನ್ನು ಈ ಗುಂಡಿಗಳು ಇನ್ನು ಮುಗಿದ ಮುಂದಕ್ಕೆ ಹೋಗುತ್ತೆ. ಅಂದ್ರೆ ಹಿಂಗೆ ನಿರಂತರವಾಗಿ ಆ ಕಾಂಪೌಂಡ್ ತನಕ ಹೋಗುತ್ತೆ. ಇದು ಇವೆಲ್ಲ ನಿರ್ಗತಿಕರ ಅನಾಥ ಶವಗಳು. ದಯವಿಟ್ಟು ಈ ವಿಡಿಯೋನ ಮಹಾರಾಜರಿಗೆ ತಲುಪಬೇಕು. ನೋಡಿ, ಒಂದೊಂದು ದಿನಕ್ಕೆ ಮೂರ್ ಮೂರ್ ಜನ ಇಬ್ಬಿಬ್ರು ಬರ್ತಾ ಇದಾರೆ, ಅವ್ರು ಸಾಯ್ತಾ ಇದಾರೆ. ಹುಟ್ಟಿದ ಮೇಲೆ ಏನಾದ್ರು ಒಂದು ಸಾಧನೆ ಮಾಡ್ಬೇಕು, ಇಲ್ಲ ಅಂದ್ರೆ ಇರೋ ತನಕ ಅವನ ಆಯುಸ್ಸು ಮುಗಿಯೋ ತನಕ ಬದುಕಿರ್ಬೇಕು, ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕು. ಸರ್ಕಾರದಲ್ಲಿ ಬರುವಂತ ಅನುದಾನಗಳನ್ನ ಯಾರೋ ತಿಂತಾ ಇದಾರೆ. ಆದ್ರೆ ಈ ಭಿಕ್ಷುಕರ ಪಾಡು, ಈ ನಿರ್ಗತಿಕರ ಪಾಡು, ಈ ಬಡವರ ಪಾಡು ಭಾರಿ ಹಿಂಸೆ ನಮ್ಗೆ. ನೋಡಿ, ತೀರೋಗಿದ್ದಾರೆ ಅಂತ ನಮ್ಮ ಮೈಸೂರಿನ ಆಟೋ ಚಾಲಕರು ಹೇಳಿದ್ರು. ನಮ್ಮ ಮೈಸೂರಿನ ಆಟೋ ಚಾಲಕರಿಗೆ ಎಲ್ರಿಗೂ ಧನ್ಯವಾದ. ನಿಮ್ಮ ಮನೆಯ ಅಕ್ಕಪಕ್ಕ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿ ಮಾಹಿತಿ ಕೊಟ್ಟಿದ್ರು ಯಾರೊಬ್ರು ಶ್ರೀನಿವಾಸ್ ಅಂತ. ಈ ರೀತಿ ನಮ್ಗೆ ಮಾಹಿತಿ ಕೊಡಿ. ಸತ್ ಮೇಲಾದ್ರೂ ಅವ್ರ ಬಾಡಿ ಸಿಕ್ಕಿದೆ ನಮ್ಗೆ, ತಗೊಂಡ್ ಬಂದು ಅಂತ್ಯ ಸಂಸ್ಕಾರ ಮಾಡ್ತಾರೆ. ನೋಡಿದ್ರಲ್ಲ.